ವಿಷಯ ಏನಂತಂದರೆ ಇದು ಡೇ ಒನ್ನಿಂದ ನಡೀತಾನೆ ಬರ್ತಾ ಇದೆ ಒಂದಷ್ಟು ಜನ ನೋಡ್ತಾರೆ ಒಂದಷ್ಟು ಜನ ರಿಯಾಕ್ಟ್ ಮಾಡ್ತಾರೆ ಇನ್ನೊಂದಷ್ಟು ಜನ ಇಗ್ನೋರ್ ಮಾಡ್ತಾರೆ ಇನ್ನು ಸ್ವಲ್ಪ ಜನ ವಾಟ್ಸಪ್ ಸ್ಟೇಟಸ್ಸು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಅಂತ ಹೇಳಿ ಮಾಡ್ಕೊತೀವಿ ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಮ ಕಣ್ಮುಂದೆ ಏನಾದರೂ ಒಂದು ನಡೀತಿದೆ ಅಂತ ಅನ್ಬೇಕಾದ್ರೆ ಅದನ್ನು ಎದುರಿಸಿ ನಿಲ್ಲುವಂಥವ್ರು ಭಾಳ ಕಡಿಮೆ ನನ್ನದೇ ಒಂದು ವಿಚಾರದಲ್ಲಿ ಒಂದು ಒಂದು ಯಾವುದೋ ಒಂದು ಪ್ರೆಸ್ ಮೀಟ್ ಸಮಯದಲ್ಲಿ ನಾನು ಒಂದು ಏನಂತಾರೆ ವಿಯರ್ಡ್ ಆಗಿ ಪ್ರಶ್ನೆ ಕೇಳಲಾಗಿತ್ತು ಆವಾಗ ನಮ್ಮ ಮೀಡಿಯಾದವರೆಲ್ಲರೂ ನನ್ನ ಸಹಾಯಕ್ಕೆ ನಿಂತರು ಬಟ್ ಸ್ಟಿಲ್ ನಮ್ಮ ಮೀಡಿಯಾದವ್ರು ಎಷ್ಟೇ ನಮಗೆ ಸಪೋರ್ಟ್ ಮಾಡಿದ್ರು ಕೂಡ ಈ ಕಾಮನ್ ಪೀಪಲ್ ಅಂತ ಬಂದಾಗ ಇಷ್ಟ ಬಂದಂಗೆ ಕಾಮೆಂಟ್ಸ್ ಮಾಡ್ತಾರೆ ಸೊ ಅದು ಮಾನಸಿಕವಾಗಿಯೂ ನಮ್ಮನ್ನು ಕೂಗಿಸುತ್ತೆ ಆ್ಯಂಡ್ ಆಲ್ಸೋ ಇಫ್ ಸಂಬಡಿ ಈಸ್ ಹರ್ಟ್ ಸಮ್ವೇರ್ ನೀವು ಅವ್ರನ್ನ ಸತ್ತೋಗ್ಬಿಡ್ಲಿ ಅನ್ನೋ ರೀತಿಯಲ್ಲಿ ಕಾಮೆಂಟ್ ಮಾಡಿ ಇನ್ನು ಇನ್ನೊಂದು ಕೆಳಮಟ್ಟದ ಇದಕ್ಕೆ ಮಾಡ್ತಾರೆ ಇದು ಮಾನಸಿಕವಾಗಿ ಆಯಿತು ಅಂತಂದ್ರೆ ಫಿಸಿಕಲ್ ಹರಾಸ್ಮೆಂಟ್ ಇನ್ನೊಂದು ಇನ್ನೊಂದು ದರದಲ್ಲಿ ನಡೀತಾ ಇರುತ್ತೆ ಪ್ರತಿನಿತ್ಯ ನಾವು ದಿವಸ ಆಗಿರ್ಬೋದು ನಮ್ಮ ಸುತ್ತಮುತ್ತಲಲ್ಲಿ ನಡೀತಾ ಇರುವಂತಹ ವಿಷಯಗಳಲ್ಲಾಗಿರ್ಬೋದು ನೋಡ್ತಾನೆ ಇರ್ತೀವಿ ಬಟ್ ಈಗ ಅದು ಹೊಸದಾಗಿ ಕಾಣಿಸ್ತಾ ಇದೆ ಬಿಕಾಸ್ ಯಾರೋ ಪಕ್ಕದೂರ್ನಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ ಇಲ್ಲಿ ಯಾರೋ ಒಬ್ರು ಇನ್ನೊಂದೇನೋ ಮಾಡ್ತಾ ಇದ್ದಾರೆ ಅಂತ ನಮ್ಮ ಫ್ಯಾಮಿಲಿನ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀವಿ ಬೇರೆ ಒಂದು ಫ್ಯಾಮಿಲಿ ಹೆಣ್ಮಗಳನ್ನೂ ಕೂಡ ಅಷ್ಟೇ ರೀತಿಯಾಗಿ ಪ್ರೊಟೆಕ್ಟಿವ್ ಆಗಿ ರೆಸ್ಪೆಕ್ಟ್ಫುಲ್ ಆಗಿ ನಡೆಸ್ಕೊಂಡ್ವಿ ಅಂತಂದ್ರೆ ಇಂಥದೊಂದು ವಿಷಯನೇ ಕಾಣಿಸ್ಕೊಳ್ಳಲ್ಲ ಅಂತ ನನಗೆ ಏನಾದ್ರೂ ಒಂದು ಸಮಿತಿಯಾಗಿ ಏನಾದ್ರೂ ಒಂದು ರೂಲ್ ಅಂತ ಬಂದು ಒಂದು ಸ್ಟ್ರಿಕ್ಟ್ ಆಗಿ ಒಂದು ಇದಕ್ಕೊಂದು ಶಿಕ್ಷೆ ಇರುತ್ತೆ ಅಂತ ಬಂತು ಅಂತಂದ್ರೆ ಡೆಫಿನೆಟ್ಲಿ ಎಲ್ಲರೂ ಅಲರ್ಟ್ ಆಗ್ತಾರೆ ಅಂಡ್ ಅದಾದ್ರೆ ಬಹಳಷ್ಟು ಎಲ್ರಿಗೂ ಖುಷಿ ಆಗುತ್ತೆ ಎನಿಥಿಂಗ್ ಪಾಸಿಟಿವ್ ವಿ ಹ್ಯಾವ್ ಟು ಸಪೋರ್ಟ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ವರ್ಷಗಳಿಂದ ನಿಮ್ಮ ಗಮನಕ್ಕೆ ಯಾವ್ದಾರು ವಿಚಾರಗಳು ಬಂದಿತ್ತು ಅರೇಂಜ್ಮೆಂಟ್ ಆಗ್ತಾ ಇರೋದಿರ್ಬೋದು ಅಥವಾ ನಿಮಗೆ ಯಾವ್ದಾರ ರೀತಿಯಲ್ಲಿ ಯಾರು ಅಬ್ಯೂಸ್ ಮಾಡಿ ಆ ರೀತಿ ಮೇಡಮ್ ಏನಾಗುತ್ತೆ ಗೊತ್ತಾ ನಮಗೆ ಸಿಚುವೇಶನ್ ತಕ್ಕಂಗೆ ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ ಒಂದು ಬೈತೀವಿ ಇಲ್ಲ ಇಗ್ನೋರ್ ಮಾಡ್ತೀವಿ ಈಗ ಒಂದು ಈಸಿಯೆಸ್ಟ್ ವೇ ಇದೆ ಬ್ಲಾಕ್ ಮಾಡೋದು ಅಂತ ಹೇಳಿ ಸೊ ಏನು ಏನಾಗುತ್ತೆ ನನಗೆ ಆಗಿರುವಂಥ ಎಕ್ಸ್ಪೀರಿಯೆನ್ಸಸ್ಗಳಲ್ಲಿ ಸಣ್ಣ ಪುಟ್ಟದ್ದೇ ಇರಬಹುದು ನಾಟ್ ಅಂದರೆ ಸ್ವಲ್ಪ ನಾನು ಜೋರಾಗಿ ಮಾತಾಡೋದ್ರಿಂದ ಆಗಿರ್ಬೋದು ಅಥವಾ ಅಲ್ಲೆಲ್ಲ ಆನ್ಸರ್ ಮಾಡೋದ್ರಿಂದ ಆಗಿರ್ಬೋದು ಕೆಟ್ಟ ರೀತಿಯಾದ ಎಕ್ಸ್ಪೀರಿಯೆನ್ಸ್ ನನಗೆ ಕಡಿಮೆನೇ ಆಗಿರೋದು ಬಟ್ ಸಣ್ಣ ಪುಟ್ಟದ್ದು ಏನೋ ಒಂದು ನಡೀತಾ ಇರುತ್ತೆ ನಾವು ಮಾತಾಡೋಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡ್ಬೋದು ಅಂತ ಅನ್ಕೊಳ್ಳೋದಕ್ಕಿಂತ ಮುಂಚೆ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ ವಿಷಯ ಇಷ್ಟೇ ಆ ಟೈಮ್ಗೆ ಏನು ರಿಯಾಕ್ಟ್ ಮಾಡಬೇಕು ಅನ್ಸುತ್ತೋ ನಾನು ರಿಯಾಕ್ಟ್ ಮಾಡಿರ್ತೀನಿ ಸೊ ಅದು ಕ್ಯಾರಿ ಮಾಡೋಲ್ಲ ನಾನು ಇನ್ನೊಂದು ಹಾಗಾಗಿ ಅದನ್ನು ತುಂಬ ಸೀರಿಯಸ್ಸಾಗಿ ತಗೊಳ್ಳೋ ಸಿ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವಾಗಲೂ ನಮ್ಮದು ಅಂತ ಒಂದು ಬೌಂಡ್ರೀಸ್ ಇದ್ದಾಗ ಯಾರು ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದನ್ನ ನಾನು ತುಂಬ ನಂಬ್ತೀನಿ ಸೊ ಎಲ್ಲ ಹೆಣ್ಮಕ್ಳಿಗೂ ನನ್ನ ಕಡೆಯಿಂದ ನಾನೊಂದು ಹೇಳಬಹುದು ಅಥವಾ ಇಂಥದ್ದು ಮಾಡಬಹುದು ನಾವೆಲ್ಲರೂ ಸೇಫಾಗಿರೋದಕ್ಕೆ ಅಥವಾ ನಾವು ಕಂಫರ್ಟೇಬಲ್ ಫೀಲ್ ಮಾಡೋದಕ್ಕೆ ಅಂತಂದರೆ ವಿ ಶುಡ್ ಆಲ್ವೇಸ್ ಹ್ಯಾವ್ ಅ ಬೌಂಡ್ರಿ ನಾವು ಯಾವಾಗ ಅವಕಾಶಗಳನ್ನ ಕೊಡ್ತೀವೋ ಅವಾಗ ಯಾರು ಬೇಕಾದ್ರೂ ಆಗ್ತಾರೆ ಎಷ್ಟು ಬೇಕಾದರೂ ಮಾತಾಡ್ತಾರೆ ಏನು ಬೇಕಾದರೂ ರಿಯಾಕ್ಟ್ ಮಾಡ್ತಾರೆ ಸೊ ನಮ್ಮದಾಗಿರುವಂಥ ಬೌಂಡ್ರೀಸ್ನಲ್ಲಿ ನಾವು ಇದ್ದಾಗ ಮೇ ಬಿ ಸ್ವಲ್ಪ ನಮಗೆ ಸೇಫ್ ಅಂತ ಫೀಲ್ ಆಗ್ಬೋದು ನಾವು ಕಂಫರ್ಟಬಲ್ ಫೀಲ್ ಆಗ್ಬೋದು ಅಟ್ಲೀಸ್ಟ್ ಈ ಇಂದ ನಾವು ಹೊರಗೆ ಇರಬಹುದು ಅಂತ ಅನ್ಸುತ್ತೆ ಐ ಹೋಪ್ ದಟ್ಸ್ ಆಲ್ ಐ ಆಮ್ ಬಿನ್ ಫಾಲೋಯಿಂಗ್ ನಂದೊಂದು ಬೌಂಡ್ರೀಸ್ ಅಂತ ಇದೆ ಸೊ ಅದನ್ನು ನಾನು ಫಾಲೋ ಮಾಡ್ತೀನಿ ಅಪಾರ್ಟ್ ಫ್ರಮ್ ದಟ್ ಫೋರ್ಸ್ಫುಲಿ ಯಾವುದಾದ್ರೂ ಒಂದು ಬಂತು ಅಂತಂದರೆ ಐ ಥಿಂಕ್ ವಿ ಹ್ಯಾವ್ ಟು ರಿಯಾಕ್ಟ್ ಇಮಿಡಿಯೇಟ್ಲಿ ನಾಟ್ ಲೇಟರ್ ನಾಳೆ ಅಪ್ಪಂಗೆ ಹೇಳೋಣ ನಾಡಿದ್ದು ಅಮ್ಮಂಗೆ ಹೇಳೋಣ ಅಂತ ಮಾಡೋದಕ್ಕಿಂತ ಮುಂಚೆ ಯಾರು ಕಂಫರ್ಟಬಲ್ ಆಗಿರ್ತಾರೋ ಅಂದರೆ ಇವಾಗ ನಮಗೆಲ್ಲೋ ಒಂದು ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ ಯಾರಿಂದನೂ ಆ ಥರ ಒಂದು ಏನಂತಾರೆ ಆ ಕಡೆಯಿಂದ ಒಂದು ಅಪ್ರೋಚ್ ಬರ್ತಾ ಇದೆ ಅಂತ ಅಂದಾಗ ನಮಗೆ ಕಂಫರ್ಟಬಲ್ ಆಗಿ ಯಾರು ಇರ್ತಾರೋ ನಮ್ಮ ಬ್ರದರ್ಸ್ ಆಗಿರ್ಬೋದು ಸಿಸ್ಟರ್ಸ್ ಆಗಿರ್ಬೋದು ಎನಿಬಡಿ ಫಾರ್ ದಾಟ್ ಮ್ಯಾಟರ್ ಅಪ್ಪ ಅಮ್ಮ ಯಾರೇ ಆಗಿರ್ಬೋದು ಅಥವಾ ಕ್ಲೋಸ್ ಫ್ರೆಂಡ್ ಆಗಿರ್ಬೋದು ಯಾರಾದರೂ ಒಬ್ಬರ ಹತ್ರ ಹೇಳ್ಬೋದು ಏನಾದ್ರು ಒಂದು ಸಜೆಷನ್ ಖಂಡಿತವಾಗ್ಲೂ ಸಿಗುತ್ತೆ ಸರ್ ಐ ಆಲ್ವೇಸ್ ಫೀಲ್ ದಾಟ್ ನಮಗೆ ವೇದಿಕೆ ಸಿಕ್ಕಾಗ ಮಾತ್ರ ಮಾತಾಡೋದಕ್ಕಿಂತ ನಮ್ಗೆ ಯಾವಾಗ ಬೇಕು ಅವಾಗ ಮಾತಾಡೋದು ಇಂಪಾರ್ಟೆಂಟ್ ಅಂತ ಸೊ ನನಗೇನಾದ್ರೂ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿದೆ ಅದು ಹೂ ಎವರ್ ಇಟ್ ಮೈಟ್ ಬಿ ಐ ಹ್ಯಾವ್ ಟು ರಿಯಾಕ್ಟ್ ರೈಟ್ ದೆನ್ ಅವಾಗ ರಿಯಾಕ್ಟ್ ಮಾಡೋದು ಅಷ್ಟೇನೆ ಅದಕ್ಕೆ ಬೆಲೆ ಇರುತ್ತೆ ಯಾರೋ ಒಬ್ರು ಮಾತಾಡ್ತಿದ್ದಾರೆ ಆನ್ ನಾನು ಇವಾಗ ಹೋಗಿ ಮಾತಾಡ್ತೀನಿ ಅನ್ನುವಂಥ ಯೋಚನೆ ನನಗೆ ಯಾವತ್ತೂ ಬಂದಿಲ್ಲ ಸೊ ಹಾಗಾಗಿ ಐ ಡೋಂಟ್ ನೋ ಅದು ಅವ್ರವರ ಭಾವಕ್ಕೆ ಅಥವಾ ಅವರವರ ಒಂದು ಪರ್ಸನಲ್ ಮೇಲೆ ಏನು ಕಮೆಂಟ್ ಮಾಡೋದಕ್ಕೆ ನನಗೆ ಇಷ್ಟಪಡಲ್ಲೂ ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಥವಾ ಯಾರಿಂದಾದ್ರೂ ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ ಇಮಿಡಿಯೇಟ್ಲಿ ಸೊ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ಕಾನ್ಸೆಪ್ಟ್ ಪ್ರಕಾರ ಈ ಅಂತೆ ಗಂಥೆಗಳನ್ನ ನಾವು ಬಹಳಷ್ಟು ವರ್ಷದಿಂದ ಕೇಳ್ತಾ ಇದೀವಿ ಅಂತೆ ಅನ್ನೋದನ್ನ ಹೇಳೋರು ಯಾರು ಲೈವ್ ಅಲ್ಲಿ ಯಾವ ಒಂದು ವಿಷಯನು ಪ್ರೆಸೆಂಟ್ ಮಾಡಿಲ್ಲ ಅಥವಾ ನಾನು ಯಾರ್ದು ಅಥವಾ ಎಲ್ಲಾದ್ರೂ ಈ ತರ ಡಿಸ್ಕಶನ್ ಆಗೋದನ್ನ ಕಣ್ಣಾರೆ ನೋಡಿಲ್ಲ ಸೊ ಇಟ್ ವುಡ್ ಬಿ ರಿಯಲಿ ನಾನ್ ಸೆನ್ಸ್ ಇಫ್ ಐ ಕಮೆಂಟ್ ಆನ್ ದಾಟ್ ಸೊಶ್ಯ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್ ಇದು ಇರ್ಲೇಬೇಕು ಇಲ್ಲ ಎರಡೂನು ಹೇಳ್ತಾ ಇಲ್ಲ ನಾನು ಸಮಥಿಂಗ್ ಗುಡ್ ಸಮಥಿಂಗ್ ಪಾಸಿಟಿವ್ ಅದರಿಂದ ಏನೋ ಒಂದು ರೂಲ್ ಬರುತ್ತೆ ಇನ್ನೊಂದಷ್ಟು ಜನ ಈ ರೀತಿ ಇದೆ ಅಂತ ನೀವ್ ಹೆಂಗ್ ನಮ್ತಾ ಇದೀರೋ ಅಂತ ಅನ್ನೋದಾಯ್ತು ಅಂತಂದ್ರೆ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಏನಾದ್ರು ಬಂತು ಅಂತಂದ್ರೆ ಇಟ್ ಇಸ್ಲಿ ಗುಡ್ ನೀವ್ ಸಪೋರ್ಟ್ ಮಾಡ್ತೀರಾ ಖಂಡಿತವಾಗಿ ಮಾಡಲಿ ಸರ್ ಯಾವ್ದೇ ಒಳ್ಳೆ ವಿಷಯ ಇದ್ರು ನಾನು ಹೇಳ್ತೀನಿ ಜೆಂಡರ್ ಇಕ್ವಾಲಿಟಿ ಬಗ್ಗೆ ಮಾತಾಡಿದಾರೆ ಅಂದ್ರೆ ಇಲ್ಲಿ ಪ್ರೊಡ್ಯೂಸರ್ ನಿರ್ದೇಶಕರ ಆಗ್ಲಿಕ್ಕೂ ಕೂಡ ಸೊ ಹೆಕ್ಳು ನಿರ್ದೇಶಕರಾಗ್ತಾರೆ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಸೊ ಆಚೆ ಬಂದ್ಮೇಲೆ ಆ ಎಕ್ಸ್ಪೀರಿಯನ್ಸ್ ಕಳ್ಕೋಬಾರ್ದು ಅಂತ ನಾನು ಇನ್ನೂ ಎಪಿಸೋಡ್ ನೋಡಿಲ್ಲರ್ಸನಲ್ ನಾನು ನಂಬಿದೀನಿ ಸೊ ಹಾಗಾಗಿ ಆಚೆ ಬಂದ್ಮೇಲೆ ಅದನ್ನ ನೋಡಿ ಚೇಂಜ್ ಮಾಡ್ಕೊಳ್ಳೋ ಒಂದು ಯಾವ ಒಪಿನಿಯನ್ ಇರ್ಲಿಲ್ಲ ನನಗೆ ಸೊ ಹಾಗಾಗಿ ನಾನು ಯಾವ ಒಂದು ಒಪಿನಿಯನ್ ಅಲ್ಲಿ ಹೊರಗಡೆ ಬಂದಿದ್ದೀನೋ ಅದನ್ನೇ ಕ್ಯಾರಿ ಮಾಡ್ತಾ ಇದೀನಿ ಅಂಡ್ ಆಮ್ ಕಂಫರ್ಟೆಬಲ್ ಅಂಡ್ ಹ್ಯಾಪಿ ವಿತ್ ದಟ್ ಈಗ ಹೊಸ ಸೀಸನ್ ಅಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ಅಥವಾ

ಸರ್ ಸುದೀಪ್ ಸರ್ ಹತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬಂದಿದ್ದಾರೆ ನಾವು ಅವ್ರನ್ನ ಅವರಾಗೇನೆ ಅಲ್ಲಿ ನೋಡಬೇಕು ಇಷ್ಟಪಡ್ತೀವಿ